ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ವಿಶ್ವ ಕಾರ್ಮಿಕರ ದಿನಾಚರಣೆ. ಹುಕ್ಕೇರಿ ತಾಲೂಕ್ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಕಾರ್ಮಿಕ ಇಲಾಖೆ, ಆಡಳಿತ ಇಲಾಖೆ, ಶಿಕ್ಷಣ ಇಲಾಖೆ, ಆರಕ್ಷಕರ ಇಲಾಖೆ, ಆರೋಗ್ಯ ಇಲಾಖೆ ಹುಕ್ಕೇರಿ ಹಾಗೂ ಸರ್ಕಾರಿ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಹುಕ್ಕೇರಿ ನ್ಯಾಯಾಲಯ ಆವರಣದ ಈ ಗ್ರಂಥಾಲಯದಲ್ಲಿ ಸಸಿಗೆ ನೀರಿನಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿವಿಧ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ ವಿಶ್ವ ಕಾರ್ಮಿಕರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಅವರು, ಕೈಗಾರಿಕಾ ಮತ್ತು ಮಾಲೀಕರು ಪ್ರಗತಿ ಹೊಂದಲು ಕಾರ್ಮಿಕರ ಪಾತ್ರ ಅವಿಸ್ಮರಣೀಯ. ಕಾರ್ಮಿಕ ಹಿತ ಕಾಪಾಡುವ ಇನ್ನಷ್ಟು ಸೌಲಭ್ಯ ಒದಗಿಸಬೇಕಾಗಿದೆ ಎಂದರು. ಹಾಗಾಗಿ ದೇಶದಲ್ಲಿ ಕಾರ್ಮಿಕ ಶಕ್ತಿ ಸದ್ಬಳಕೆ ಆಗಬೇಕಾಗಿದೆ. ಕಾರ್ಮಿಕರಿಗೆ ಸಿಗಬೇಕಾದ ಸೌಲಭ್ಯ ಪೂರ್ವ ಪ್ರಮಾಣದಲ್ಲಿ ತಲುಪುತ್ತಿಲ್ಲ. ಹಾಗಾಗಿ ರಾಜಕೀಯ ಪಕ್ಷಗಳು ಕಾರ್ಮಿಕರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿವೆ. ಈ ಬಗ್ಗೆ ಕಾರ್ಮಿಕರು ಎಚ್ಚರಿಕೆ ವಹಿಸಬೇಕು ಎಂದು ಅವರು ಕಿವಿ ಮಾತು ಹೇಳಿದರು. ವಕೀಲರ ಸಂಘದ ಅಧ್ಯಕ್ಷ ಕೆಬಿ ಕುರುಬೆಟ್ ಮಾತನಾಡಿ, ಸರ್ಕಾರಗಳಿಂದ ಶ್ರಮಿಕರಿಗೆ ಅನ್ಯಾಯವಾಗುತ್ತಿದೆ. ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ಅನರ್ಹರ ಪಾಲಾಗುತ್ತಿವೆ. ಆದ್ದರಿಂದ ಕಾರ್ಮಿಕ ಕಾನೂನುಗಳು ಸಮರ್ಪಕವಾಗಿ ಜಾರಿಗೊಳಿಸಬೇಕಾಗಿದೆ. ಅಧ್ಯಕ್ಷತೆ ವಹಿಸಿದ ಕಾರ್ಮಿಕ ನಿರೀಕ್ಷಕರಾದ ಶ್ರೀ ಸಂಜೀವ ಭೋಸ್ಲೆ ಮಾತನಾಡಿ, ಕೈಗಾರಿಕಾ ಮತ್ತು ಮಾಲೀಕರ ಪ್ರಗತಿ ಹೊಂದುವಲ್ಲಿ ಕಾರ್ಮಿಕರ ಸೇವೆ ಅಸ್ಮರಣೀಯ. ಸೇವಾ ಮತ್ತು ಸಾಮಾಜಿಕ ಭದ್ರತೆ, ಕನಿಷ್ಠ ವೇತನ ಜಾರಿಗೊಳಿಸಿ ಅವರ ಶ್ರೇಯೋಭಿವೃದ್ಧಿಗೆ ರೂಪಿಸುವ ಕಾನೂನುಗಳನ್ನು ಪರಿಣಾಮವಾಗಿ ಅನುಷ್ಠಾನಗೊಳಿಸಲು ಇಲಾಖೆ ಶ್ರಮಿಸುತ್ತೆ ಎಂದರು. ಈ ಸಮಾರಂಭದಲ್ಲಿ ಶ್ರೀ ಕೆಎಸ್ ರೊಟ್ಟೆರ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು, ಹುಕ್ಕೇರಿ ಮತ್ತು ಅಧ್ಯಕ್ಷರು, ಹುಕ್ಕೇರಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಗುರುಪ್ರಸಾದ್ ಸಿ, ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು, ಹುಕ್ಕೇರಿ ಮತ್ತು ಕಾರ್ಯದರ್ಶಿ ಶ್ರೀ ಕೆಬಿ ಕುರುಬೆಟ್, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಹುಕ್ಕೇರಿ, ಉಪನ್ಯಾಸಕರು ಶ್ರೀ ಸಂಜೀವ ಭೋಸ್ಲೆ, ಕಾರ್ಮಿಕ ನಿರೀಕ್ಷಕರು ಹುಕ್ಕೇರಿ, ಶ್ರೀ ಸುರೇಶ್ ಗೌಡ್ಯಗೋಳ, ಶ್ರೀ ಎಸಿ ಕರೋಶಿ, ಶ್ರೀ ಶೇಖರ ಬಡಗಾಮ್ವೆ, ಶ್ರೀ ಬಿಎಂ ಜಿನರಾಳಿ, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ, ಶ್ರೀ ಎಸ್ಸಿ ನದಾಫ್, ಶ್ರೀ ವಿಎಲ್ ದಸ್ತಿ, ಶ್ರೀ ಎ ಎ ಬಾಗೇವಾಡಿ, ಖಜಾಂಚಿ, ಶ್ರೀಮತಿ ಎಬಿ ಕುಲಕರ್ಣಿ, ಮಹಿಳಾ ಪ್ರತಿನಿಧಿ, ಶ್ರೀಮತಿ ಆಶಾ ಸಿಂಗಾಡಿ, ಕಾಂಗ್ರೆಸ್ ಕಾರ್ಮಿಕ ಘಟಕದ ತಾಲೂಕ ಅಧ್ಯಕ್ಷರಾದ ಸತೀಶ್ ದಿನ್ನಿಮನಿ, ಮುಖಂಡರಾದ ಕಿರಣ್ ಬೆಳವಿ, ವಾಸುದೇವ ನಿಂಗಪ್ಪ ಗೋಳ, ಶಂಕರ್ ಕಟ್ಟಿಮನಿ, ಪಿಂಟು ಹೊನ್ನಳ್ಳಿ, ಕವಿತಾ ಬೇವಿನಕಟ್ಟಿ, ಸ್ಥಳೀಯ ಗಣ್ಯಮಾನ್ಯರು, ವಿವಿಧ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ಕಟ್ಟಡ ಕಾರ್ಮಿಕರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ CL9 Kannada news, Hukkeri.
ರಾಜಕೀಯ ಪುಡಾರಿಗಳಿರ್ತಾರ, ಅವ್ರು ಏನೈತಲ್ಲ, ಸ್ವಲ್ಪ ಏನ ದುಡ್ಡು ಕೊಟ್ಟೆ, ಸ್ವಲ್ಪ ಏನ ಕುಡಿಯಾಕ, ಊಟ ಮಾಡಕ ದುಡ್ಡು ಕೊಟ್ಟೆ, ಬರ್ರಿ ಹೋಗೋಣ ಅಂತಂದು ಒಂದು 500 ರೂಪಾಯಿ ಇವತ್ತು ದುಡಿಮೆ ಕೊಡ್ತೇವೆ ಅಂತಂದು ಹೇಳಿ ಸುಮ್ಮನೆ ಕರ್ಕೊಂಡು ಹೋಗಿ ನಿಮ್ಗೆ ಜಗಳ ಹಚ್ಚಿ ಪೊಲೀಸರ ಕಡೆ ನಿಮ್ಮ ಮ್ಯಾಗ ಕೇಸ್ ಹಾಕಿಸಿ ನೀವು ಕೋರ್ಟಿಗೆ ಕಚೇರಿಗೆ ಅಡ್ಡಾಡಂಗ ಮಾಡ್ತಾರ. ಮತ್ತೇನು ಇದ್ರಾಗ ಲಾಭ ಇಲ್ಲ ನಿಮ್ಗ. ಜೀವನಕ್ಕೆ ಬೇಕಾದಂತ ಯಾವುದೇ ಅವಶ್ಯಕತೆ ಅಥವಾ ಅನುಕೂಲ ಮಾಡಿಕೊಡಲ್ಲ ಅವರು. ಏನೈತಲ್ಲ, ರಾಜಕೀಯ ವ್ಯಕ್ತಿಗಳು ನಿಮ್ಮಿಂದ ರೊಕ್ಕ ಕೊಡ್ತಾರ ಅಂದ್ರೆ ನೀವು ಅವ್ರು ಏನಾರ ನಿಮ್ ಕರ್ಕೊಂಡು ಹೋಗ್ತಾರ, ಊಟ ಮಾಡಿಸ್ತಾರ ಅಥವಾ ಏನ್ ಕುಡಿಯಾಕ ರೊಕ್ಕ ಕೊಡ್ತಾರ, ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರ ಅಂದ್ರೆ ನೀವು ಅಲ್ಲೇ ಬೇಕಾಗಬೇಕು, ಇವ್ರು ನಮ್ಗೆ ಒಂದ್ ಏನೋ ಒಂದು ಅನಾಹುತ ಮಾಡ್ತಾರ ಅಂತಂದು. ಅದಕ್ಕೆ ನೀವೇನೈತಲ್ಲ, ನಿಮ್ಮ ಕುಟುಂಬ, ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ದುಡಿಮೆ, ನಿಮ್ಮದ ಒಂದು ಕೌಟುಂಬಿಕ ಒಂದು ಸೌಹಾರ್ದತೆಯನ್ನ ಕಾಪಾಡ್ಕೊಳಕ ನೀವು ಪ್ರಯತ್ನ ಪಡ್ರಿ ಹೊರತು ಈ ಒಂದು ಏನು ಸುಳ್ಳು ಸುದ್ದಿಗಳಿಗೆ ಯಾವತ್ತೂ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಒಂದು ಜೀವನವನ್ನು ಉತ್ತಮಗೊಳಿಸಬೇಕಂದ್ರೆ
ನಮ್ಮನ್ನ ಅಗಲೀಕರಣ ಅಂತಕ್ಕಂಥ ನಮ್ಮ ನಮ್ಮೊಳಗೆ ಒಂದು ಕಡ್ಡಿಯನ್ನಿಟ್ಟು ಆಟ ಆಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ದಯವಿಟ್ಟು ಭೂಮಿ ಇರ್ತಕ್ಕಂಥ ಮಣ್ಣು ಒಂದೇ, ಹರಿದಿರ್ತಕ್ಕಂಥ ರಕ್ತ ಒಂದೇ, ಕುಡಿತಕ್ಕಂಥ ನೀರು ಒಂದೇ, ನಾವು ಸೇವಿಸ್ತಕ್ಕಂಥ ಗಾಳಿ ಒಂದೇ ಇದ್ದಾಗ ಕಾರ್ಮಿಕ ಬಂಧುಗಳಿರ್ಬೋದು, ಇವತ್ತು ಮೇಲಾಧಿಕಾರಿಗಳು ನಾವೆಲ್ಲರೂ ಇರ್ಬೋದು. ಆದ್ರೆ ದೇಶಕ್ಕೆ ಯಾವಾಗ ಯಾವಾಗ ನಮಗ ಸಂಪತ್ತಿನ ಕೊರತೆ ಆಗ ಅದೇ ರೀತಿ ಇವತ್ತಿನ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಆಯಾ ಇಲಾಖೆಗಳ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಒಂದು ಟಾಟಾ ಬಿರ್ಲಾ ಅಂತಕ್ಕಂಥ ವ್ಯಕ್ತಿ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಇವತ್ತು ದೇಶಕ್ಕೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ, ಕಾರ್ಮಿಕರಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಿದ್ರಪ್ಪ ಅವರು ಟಾಟಾ ಬಿರ್ಲಾ. ಆದ್ರೆ ಒಂದು ಉದಾಹರಣೆಯನ್ನು ನಾವು
ಬಹಳ ಅವಶ್ಯಕತೆ ಇದೆ. ಈಗ ಏನೈತಲ್ಲ, ಜನ ಕಾನೂನುಗಳ ಮೀಡಿಯಾದಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ನಲ್ಲಿ ಬರುವಂತಹ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಬೋದು ಅಥವಾ ಈ ಟಿವಿ ಚಾನೆಲ್ಗಳಿಗೆ ಏನ್ ಸುದ್ದಿ ಹರಡ್ತಾವೋ ಎಲ್ಲ ಹೆಚ್ಚು ಕಡಿಮೆ 190% ಸುಳ್ಳು ಇರ್ತಾವ. ಆ